ಉತ್ಕೃಷ್ಟ ಗುಣಮಟ್ಟ ಹಾಗೂ ಕೈಗೆಟಕುವ ದರದ ಮತ್ತು ಮನೆ ಬಾಗಿಲವರೆಗೆ ಸೇವೆ ನೀಡುವ ದಾಂಡೇಲಿಯ ಏಕೈಕ ಮಳಿಗೆ ಶ್ರೀ ಲಲಿತ್ ಮಾರ್ಟ್. ಉತ್ಕೃಷ್ಟ ಗುಣಮಟ್ಟ ಹಾಗೂ ಕೈಗೆಟಕುವ ದರದಲ್ಲಿ ಮತ್ತು ಮನೆ ಬಾಗಿಲವರೆಗೆ ಸೇವೆ ನೀಡುವ ದಿನಸಿ ವಸ್ತುಗಳ ಬೃಹತ್ ಮಾರಾಟ ಮಳಿಗೆಯೇ ನಮ್ಮ ನಿಮ್ಮೆಲ್ಲರ ದಾಂಡೇಲಿಯ ಸುಭಾಷ್ ನಗರದಲ್ಲಿರುವ ಶ್ರೀ ಲಲಿತ್ ಮಾರ್ಟ್. ಒಂದೇ ಸೂರಿನಡಿ ಗೃಹ ಬಳಕೆಯ ದಿನಸಿ ವಸ್ತುಗಳ ಮಾರಾಟ ಮಳಿಗೆ ಇದು ಶ್ರೀ ಲಲಿತ್ ಎಂಟರ್ಪ್ರೈಸಸ್ ಅವರ ಶ್ರೀ ಲಲಿತ್ ಮಾರ್ಟ್. ಗುಣಮಟ್ಟದಲ್ಲಿ ರಾಜಿಯಿಲ್ಲದ, ಬಡವರು ಶ್ರೀಮಂತರೆನ್ನದೇ ಎಲ್ಲರಿಗೂ ಅನುಕೂಲಕಾರಿಯಾದ ಅತ್ಯುತ್ತಮ ಹಾಗೂ ಗುಣಮಟ್ಟದ ಸೇವೆಯ ಮೂಲಕವೇ ಅಲ್ಪಾವಧಿಯಲ್ಲೇ ಜನಪ್ರೀತಿಗೆ ಪಾತ್ರವಾದ ದಾಂಡೇಲಿಯ ಏಕೈಕ ದಿನಸಿ ವಸ್ತುಗಳ ಬೃಹತ್ ಮಾರಾಟ ಮಳಿಗೆಯೇ ಶ್ರೀ ಲಲಿತ್ ಮಾರ್ಟ್. ಇಲ್ಲಿ ಎಲ್ಲ ರೀತಿಯ ದಿನಸಿ ವಸ್ತುಗಳು ಹೋಲ್ಸೇಲ್ ದರದಲ್ಲಿ ಮಾರಾಟ ಹಾಗೂ ಉಚಿತ ಹೋಮ್ ಡೆಲಿವರಿ ಸೌಲಭ್ಯವನ್ನು ಒದಗಿಸಲಾಗಿದೆ. ಇಲ್ಲಿ ದಿನಸಿ ಸಾಮಗ್ರಿಗಳು, ಹಣ್ಣು ಮತ್ತು ತರಕಾರಿಗಳು, ತಂಪು ಪಾನೀಯಗಳು, ನಿತ್ಯ ಮನೆ ಬಳಕೆಯ ಪದಾರ್ಥಗಳು, ಎಲ್ಲ ರೀತಿಯ ಸೋಲಾರ್ ಸಾಮಗ್ರಿಗಳು, ಕಾರ್ಗೋ ಮತ್ತು ಕೊರಿಯರ್ ಸರ್ವಿಸ್, ಎಲ್ಲ ರೀತಿಯ ಬಿಲ್ ಪಾವತಿ ಹಾಗೂ ಹೋಲ್ಸೇಲ್ ದರದಲ್ಲಿ ಕುಡಿಯುವ ನೀರಿನ ಬಾಟಲಿಗಳು ಲಭ್ಯ. ಹೀಗೆ ಇನ್ನೂ ಅನೇಕ ಸೇವೆಗಳು ನಿಮ್ಮ ಶ್ರೀ ಲಲಿತ್ ಮಾರ್ಟ್ನಲ್ಲಿ ಲಭ್ಯವಿದೆ. ನಮ್ಮೂರಿನ ಹೆಮ್ಮೆ ಮತ್ತು ಗೌರವದ ಪ್ರತೀಕವಾದ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶ್ರೀ ಲಲಿತ್ ಮಾರ್ಟ್ಗೆ ಇಂದೇ ಭೇಟಿ ಕೊಡಿ. ನಿಮಗೆ ಇಷ್ಟದ ದಿನಸಿ ವಸ್ತುಗಳನ್ನು ಖರೀದಿಸಿ. ಇದು ನಮ್ಮೂರಿನ ಹೆಮ್ಮೆಯ ಸಾಹಸಿ ಯುವಕ ಶ್ರೀ ಗುರು ಶಾನ್ಬಾಗ್ ಅವರ ಸಾಧನೆಯ ಪ್ರತಿರೂಪ.
ಹೇಗಿದೆ ಈ ನಿಮ್ಮ ಆರಂಭದ ಈ ಉದ್ಯಮ, ಹೇಗೆ ಕೈ ಹಿಡಿತಾ ಇದೆ?
ಮೊದಲನೇದಾಗಿ ನಾನು ಲಾಸ್ಟ್ ಟೈಮ್ ಹೇಳಿದಾಗ ಈ ಸಲನೂ ಹೇಳ್ತೇನೆ, ಎಲ್ಲ ದಾಂಡೇಲಿ ಜನತೆ ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಇದಕ್ಕಿಂತ ಮುಖ್ಯವಾಗಿ ನನ್ನ ಏನು ಸ್ಟಾಫ್ಸ್ ಇದ್ದಾರೆ, ನಂದೇನು ಮ್ಯಾನೇಜರು ಪಂಡ್ರಿ ದುರಿ ಅವರು ತುಂಬ ಇದಕ್ಕೆ ಹೆಲ್ಪ್ ಮಾಡಿದ್ದಾರೆ. ಅವರು ಡೈಲಿ ದಿನ ರಾತ್ರಿ ಟೈಮ್ ಇಲ್ಲದೆ ಅವರು ನಮ್ಮ ಬಗ್ಗೆ ಸ್ಟ್ರಗಲ್ ಮಾಡ್ತಾ ಇದ್ದಾರೆ. ಹಾಗೂ ಹೆಂಗೆ ಬಿಸ್ನೆಸ್ ನಡೀತಾ ಇದೆ, ಚೆನ್ನಾಗಿ ನಡೀತಾ ಇದೆ, ಆದಷ್ಟು ಇಂಪ್ರೂವ್ಮೆಂಟ್ ಆಗ್ತಾ ಇದೆ, ಮತ್ತೆ ಹೆಚ್ಚಿಗೆ ಇಂಪ್ರೂವ್ಮೆಂಟ್ ಆಗ್ತಾ ಅಂತ ಭರವಸೆ ನನಗೆ ಖಂಡಿತವಾಗ್ಲೂ ಇದೆ.
ಈಗ ಒಟ್ಟು ಲಲಿತ್ ಮಾರ್ಟ್, ಲಲಿತ್ ಎಂಟರ್ಪ್ರೈಸಸ್ ಇದರಡಿಯಲ್ಲಿ ಎಷ್ಟು ಸ್ಟಾಫ್ ವರ್ಕ್ ಮಾಡ್ತಿದ್ದಾರೆ?
ಸುಮಾರು 17 ಸ್ಟಾಫ್ಸ್ ನಮ್ಮ ಕಡೆ ವರ್ಕ್ ಮಾಡ್ತಾ ಇದ್ದಾರೆ ಸದ್ಯದಲ್ಲಿ. ಅವ್ರ ಸ್ಟಾಫ್ ಅಂತ ನಾವು ನೋಡೋದಿಲ್ಲ, ಅವರೆಲ್ಲ ನಮ್ಮ ಪರಿವಾರ ಜನರೇ. ನಾವು ಅವ್ರಿಗೆ ಯಾವಾಗಲೂ ಸ್ಟಾಫ್ ಅಂತ ಟ್ರೀಟ್ ಮಾಡೋದು ಇಲ್ಲ. ಎಲ್ಲರೂ ನನ್ನ ಅಕ್ಕ ತಂಗಿಯರು, ಅಣ್ಣಂದಿರಿದ್ದಾರೆ. ಇದಕ್ಕೆ ನಾವು ಯಾವಾಗಲೂ ಸ್ಟಾಫ್ ಅಂತ ನಾವು ಪರಿಗಣಿಸಲೇ ಇಲ್ಲ.
ಇನ್ನೂ ಹೆಚ್ಚಿನ ಯಶಸ್ಸು ಸಿಗಲಿ. 17 ಇದ್ದದ್ದು 170 ಆಗುವ ರೀತಿಯಲ್ಲಿ ಅಷ್ಟು ಜನ ಸ್ಟಾಫ್ಗೆ, ಅಷ್ಟು ಜನರಿಗೆ ಉದ್ಯೋಗದ ಒಂದು ನೆರಳು ಸಿಕ್ಕಿದ್ರೆ ಆ ಉದ್ಯಮದ ಅಭಿವೃದ್ಧಿಯ ಜೊತೆಗೆ ಆ ಕುಟುಂಬಗಳಿಗೂ ಕೂಡ ಒಂದು ನೆಮ್ಮದಿಯ ಒಂದು ಆಸರೆ ಆಗ್ತದೆ ಎನ್ನುವ ಆಶಯದೊಂದಿಗೆ ವಿಶೇಷವಾಗಿ ಮತ್ತೊಮ್ಮೆ ಮಗದೊಮ್ಮೆ ನಿಮಗೆ ಹಾರ್ದಿಕವಾಗಿ ವಂದನೆಗಳು. ನಿಮ್ಮ ಎಲ್ಲ ಸಿಬ್ಬಂದಿ ವರ್ಗ ಅಂತ ಹೇಳೋದಕ್ಕಿಂತ ನಿಮ್ಮ ಎಲ್ಲ ಈ ಅಂಗಡಿ ಮಳಿಗೆಯಲ್ಲಿರುವಂತಹ ಸಹೋದರ ಸಹೋದರಿಯರಿಗೆ, ವಿಶೇಷವಾಗಿ ಪಂಡ್ರಿಯವರಿಗೆ ಕೂಡ ಧನ್ಯವಾದಗಳು. ಇನ್ನಷ್ಟು ಮಳಿಗೆ ವಿಸ್ತಾರವಾಗಿ ಹೋಗಲಿ, ದಾಂಡೇಲಿಯ ಮುಖ್ಯ ಪ್ರದೇಶಕ್ಕೆ ಕೂಡ ವಿಸ್ತರಣೆ ಆಗುವ ನಿಟ್ಟಿನಲ್ಲಿ, ಕೇವಲ ದಾಂಡೇಲಿ ಅಷ್ಟೇ ಅಲ್ಲ, ಈ ಜಿಲ್ಲೆಯಾದ್ಯಂತ ಈ ಮಳಿಗೆಯ ಕೂಸುಗಳು ಜನ್ಮ ತಳೆದು ನೂರಾರು ಸಾವಿರಾರು ಜನರಿಗೆ ಉದ್ಯೋಗದ ನೆರಳು ಸಿಗಲಿ, ಜೊತೆಗೆ ಸಾರ್ವಜನಿಕರಿಗೆ ಕೂಡ ಅತ್ಯಂತ ಕಡಿಮೆ ದರದಲ್ಲಿ ಗುಣಮಟ್ಟದ ದಿನಸಿ ವಸ್ತುಗಳು ಸಿಗುವಂತಾಗಲಿ, ಸಿಗಬೇಕು ಎನ್ನುವ ಆಶಯ ಹಾರೈಕೆಯೊಂದಿಗೆ ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದ್ರಿ, ಧನ್ಯವಾದಗಳು. Thank you.